ಅತಃ ಪರೀಕ್ಷ್ಯ ಕರ್ತವ್ಯಂ ವಿಶೇಷಾತ್ ಸಂಗತಂ ರಹಃ ಅಜ್ಞಾತ ಹೃದಯೇಷ್ವೇವಂ ವೈರೀ ಭವತಿ ಸೌಹೃದಂ. ಏಕಾಂತದಲ್ಲಿ ಗಂಡು ಹೆಣ್ಣು ಮದುವೆಯಾಗಬೇಕಾದರೆ ಚೆನ್ನಾಗಿ ಪರೀಕ್ಷಿಸಿರಬೇಕು. ಸ್ವಭಾವ ತಿಳಿಯದ ಮನುಷ್ಯರಲ್ಲಿ ಪ್ರೇಮವೂ ಹಗೆತನವಾಗಿ ಪರಿಣಮಿಸುತ್ತದೆ. ಯುವಜನತೆ ಮುಖ್ಯವಾಗಿ ತಿಳ್ಕೋಬೇಕಾದ ವಿಷಯ ಇದು. ಯುವಜನರಲ್ಲಿ ನಮ್ಮ ಸಂಗಾತಿನ ನಾವೇ ಆರಿಸ್ಕೊಳ್ಳೋ ಚಾತುರ್ಯ ನಮಗೆ ಇದೆ ಅಂದ್ಕೊಂಡಂಗೆ ಕಾಣಿಸುತ್ತೆ. ಪೂರ್ಣವಾಗಿ ತಿಳ್ಕೊಂಡಿದ್ದೀವಿ ಅಂತ ಅಂದ್ಕೊಂಡು ಮೋಸ ಹೋಗೋ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಅಂಥವರಿಗೆ ಈ ಸುಭಾಷಿತ ಎಚ್ಚರಿಕೆ ಗಂಟೆ ಕೊಡತ್ತೆ. ಮುಂದುವರೆದು ಈ ಸುಭಾಷಿತ ಹೇಳುತ್ತೆ, ಹಾಗೆ ತಿಳಿದುಕೊಳ್ಳದೆ ಪ್ರೀತಿಗೆ ಬಿದ್ದಲ್ಲಿ ಪ್ರೇಮವೇ ಮುಂದೆ ಹಗೆತನವಾಗಿ ಪರಿವರ್ತಿತವಾಗುತ್ತೆ ಅಂತ. ಇದಕ್ಕೆ ಸಾಕಷ್ಟು ಉದಾಹರಣೆಗಳು ನಮ್ಮ ಸುತ್ತಮುತ್ತಾನೆ ಕಾಣಸಿಗುತ್ತವೆ. ಹೀಗೆ ಪರಿವರ್ತನೆಯಾದ ಭಾವನೆಗಳು ಆಗಬಾರದ ಅನಾಹುತಕ್ಕೆ ಮುನ್ನುಡಿಯಾಗಿರೋದು ಇದೆ. ಆದ್ದರಿಂದ ನೀವೇ ಸಂಗಾತಿಯನ್ನು ಆರಿಸ್ಕೊಳ್ಳೋದಾದಲ್ಲಿ 100 ಬಾರಿ ಯೋಚನೆ ಮಾಡಿ, ಪರೀಕ್ಷಿಸಿ, ನಿರ್ಧರಿಸಿ. ಶಕುಂತಲೆ ಕತೆ ಎಲ್ರಿಗೂ ತಿಳಿದೇ ಇದೆ. ನಾವು ಎಡವಬಾರ್ದು ಅಂದರೆ ಇಂತಹ ಹಿತನುಡಿಗಳನ್ನು ಸ್ವೀಕರಿಸಿ ಯೋಚಿಸಿ ಮುನ್ನಡೆಬೇಕು.